US ಅಲ್ಲಿ ಎಲ್ಲರ ಮನೇಲೂ ಫೈರ್ ಅಲಾರಮ್ ಇರುತ್ತೆ. ನಾವೇನಾನ ಮೆಣಸಿನ್ಕಾಯಿ ಉರಿಯುವಾಗ ಒಂದು ಸ್ವಲ್ಪ ಹೊಗೆ ಜಾಸ್ತಿ ಆಗ್ಬಿಟ್ರು ಇದು ಅದು ಅಲಾರಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಹೊಗೆ ಹೋಗೋವರೆಗೂ ಅಲಾರಮ್ ಬಡ್ಕೊತಾನೆ ಇರುತ್ತೆ ನಾನ್ ಸ್ಟಾಪ್ ಆಗಿ. ಈ ಥರ ಬ್ಯಾಟ್ರಿ ಹಾಕಿರ್ತಾರೆ. ಬ್ಯಾಟ್ರಿ ಏನಾನ ಲೋ ಆಗಿದ್ರೆ ಒಂದೊಂದು ನಿಮಿಷಕ್ಕೂ ಸೌಂಡ್ ಮಾಡ್ತಾ ಇರುತ್ತೆ ಕುಯ್ ಕುಯ್ ಅಂತ. ಅಪಾರ್ಟ್ಮೆಂಟಲ್ಲಿ ಇರೋದು ಒಂದು ಬೆನಿಫಿಟ್ ಏನಂದರೆ, ಮನೇಲಿ ಏನೇ ರಿಪೇರಿ ಬಂದ್ರೂ ನಾವು ಕಂಪ್ಲೇಂಟ್ ರೇಸ್ ಮಾಡಿದ್ರೆ ಅವರೇ ಬಂದು ಮಾಡ್ಕೊಟ್ಟು ಹೋಗ್ತಾರೆ, ನಮಗೇನು ಚಾರ್ಜ್ ಮಾಡಲ್ಲ. ರೆಂಟ್ ಕಟ್ಟಕ್ಕೆ ಒಂದು ಆ್ಯಪ್ ಇದೆ, ಅಲ್ಲೇ ಒಂದು ಮೇಂಟೆನೆನ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಅಲ್ಲಿ ನಾವು ಕಂಪ್ಲೇಂಟ್ನ ರೇಸ್ ಮಾಡ್ಬೋದು. ನಾನು ಬಂದಿದ ತಕ್ಷಣ ಫೋಟೋ ಎಲ್ಲ ಹಾಕಿ ಕಂಪ್ಲೇಂಟ್ನ ರೇಸ್ ಮಾಡಿದೆ. ಆದರೆ ಇದು ಸೌಂಡ್ ಮಾಡೋದು ನಿಲ್ಲಿಸ್ತಾನೆ ಇರಲಿಲ್ಲ. ಅವ್ರು ಬರೋವರೆಗೂ ಈ ಸೌಂಡ್ ಕೇಳೋಕ್ಕಾಗಲ್ಲ, ನೈಟೆಲ್ಲ ನಿದ್ದೆ ಮಾಡೋಕ್ಕಾಗಲ್ಲ ಅಂತ ನಾನೇನು ಮಾಡಿದೆ, ಬ್ಯಾಟ್ರಿ ರಿಮೂವ್ ಮಾಡ್ಬೋದು ಅಂತ ಅಂದ್ಕೊಂಡು ತೆಗ್ದು ನೋಡೋಣ ಹೆಂಗೆ ರಿಮೂವ್ ಮಾಡೋದಂತ ತೆಗೆದೆ, ಬಂತು. ಬ್ಯಾಟ್ರಿ ತೆಗೆದ್ಮೇಲೆ ಸೌಂಡ್ ಮಾಡೋದು ನಿಲ್ಲಿಸ್ತು. ಅದಾದಮೇಲೆ ಅದ್ರ ಜಾಗದಲ್ಲೇ ಹಾಕಿದೆ. ನಾಳೆ ಬಂದು ಮೇ ಬಿ ಚೇಂಜ್ ಮಾಡ್ತಾರೆ, ಬ್ಯಾಟ್ರಿ ಹಾಕ್ತಾರೆ.